Hi friends, welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ಅಲಸಂದೆ ಕಾಳು ವಡೆ ಮಾಡಿ ತೋರಿಸ್ತಾ ಇದ್ದೀನಿ. ನಮ್ಗೆ ತುಂಬ ಇಷ್ಟ ಈ ವಡೆ. ನಾವು ಯಾವ ಥರ ಮಾಡ್ತೀವಿ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಇಲ್ಲಿ ನಾನು 1.5 ಕಪ್ಪು ಅಲಸಂದೆ ಕಾಳು, ಅಲಸಂದೆ ಕಾಳು ಅಂದರೆ ತಗಣಿ ಕಾಳು ಅಂತಲೂ ಕೂಡ ಹೇಳ್ತಾರೆ ಅದನ್ನು. ಒಬ್ಬರು ಅಲಸಂದೆ ಕಾಳು ಅಂತಾರೆ, ಒಬ್ಬರು ತಗಣಿ ಕಾಳು ಅಂತಾರೆ. ಇದನ್ನು ನಾವು ಕಲ್ಲಲ್ಲಿ ಬೀಸಿದ್ದೀವಿ. ರಾಗಿ ಕಲ್ಲು ಇರ್ತದಲ್ಲ, ಅದರಲ್ಲಿ ಬೀಸಿ ಬೇಳೆ ಮಾಡ್ಕೊಂಡಿದ್ದೀವಿ. ನಿಮಗೆ ರಾಗಿ ಕಲ್ಲೆಲ್ಲ ಸಿಕ್ಕಿಲ್ಲ ಅಂದರೆ ಮಿಕ್ಸಿಲಿ ಪೌಡ್ರು ಮಾಡ್ಕೋಬೋದು. ಅದನ್ನು ಪೌಡ್ರು ಅಂದರೆ ಜಾಸ್ತಿ ಪುಡಿ ಮಾಡ್ಕೋಬಾರ್ದು, ಸ್ವಲ್ಪ ಬೇಳೆ ಥರ ಆಗೋ ತನಕ ಮಿಕ್ಸಿಲಿ ಪೌಡ್ರು ಮಾಡ್ಕೋಬೋದು. ಈ ಥರ ಬೇಳೆ ಮಾಡ್ಕೋಬೇಕು ಅದನ್ನು, ಆವಾಗಲೇ ವಡೆ ಚೆನ್ನಾಗಿರೋದು. ಪೌಡ್ರಾದರೆ ಫುಲ್ ಪೌಡ್ರದ್ದಾಗೋಯ್ತದೆ, ವೇಸ್ಟ್ ಆಯ್ತದೆ ಕಾಳು. ಇದನ್ನು ಒಂದು 2 ಅವರ್ ನೆನೆಸಿಟ್ಟಿರ್ತೀನಿ ತೊಳೆದ್ಬಿಟ್ಟು. ಚೆನ್ನಾಗಿ ನೆನಿಬೇಕು. ನೆಂದರೆ ದಪ್ಪ ಆಯ್ತದೆ ಕಾಳಿದು. ನೆಂದಷ್ಟು ಕಡಲೆಬೇಳೆಕ್ಕಿಂತನೂ ಚೆನ್ನಾಗಿರ್ತದೆ ಈ ವಡೆ. ಅದಕ್ಕೆ 2 ಈರುಳ್ಳಿ ತೊಗೊಂಡಿದ್ದೀನಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಒಂದು ಕಾಲು ಭಾಗದಷ್ಟು, ಒಂದು ಕಟ್ಟಲ್ಲಿ ಒಂದು ಕಾಲು ಭಾಗದಷ್ಟು ಸಬ್ಬಕ್ಕಿ ಸೊಪ್ಪು ತೊಗೊಂಡಿದ್ದೀನಿ. ಅದಕ್ಕೆ ಮಸಾಲೆಯನ್ನು ತೋರಿಸ್ತಾ ಇದ್ದೀನಿ ನೋಡಿ. ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ ಲವಂಗ ಅಷ್ಟೇ, ಬೇರೆ ಏನಿಲ್ಲ. ಇದನ್ನು ಮಿಕ್ಸಿಗೆ ಹಾಕೋತಾ ಇದ್ದೀನಿ. ಸ್ವಲ್ಪ ಪೌಡ್ರು ಮಾಡ್ಕೋಬೇಕು ಇದನ್ನು, ನೀರು ಹಾಕ್ಬಾರ್ದು. ಅದಕ್ಕೆ ಖಾರಕ್ಕೆ ನಾವು ಎಷ್ಟು ಹಸಿಮೆಣ್ಸಿಕಾಯಿ ಹಾಕ್ತೀವಿ ಅದನ್ನು ಆ ವಡೆಗೆ ಎಷ್ಟು ಖಾರ ಬೇಕು ಅಷ್ಟು ಹಸಿಮೆಣ್ಸಿಕಾಯಿ ಹಾಕಬೇಕು. ನಾನು 5 ಹಾಕಿದೆ, ಸಾಕಾಗಿಲ್ಲ ಖಾರ ಅದು. ಇನ್ನೂ ಒಂದು 4-5 ಹಾಕ್ಬೋದಾಗಿತ್ತು. ನನ್ನ ಮಗಳು ತಿನ್ನೋದಿಲ್ಲ, ಅದಕ್ಕೆ ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ಇವಾಗ ಅದು 2 ಅವರ್ ಆಗಿದೆ ಕಾಳು. 4 ಸಲ ತೊಳೆದಿದೆ, ಸಿಪ್ಪೆ ಎಲ್ಲ ಹೋಗಿದೆ. ಇನ್ನೊಂದು ಸ್ವಲ್ಪ ಸ್ವಲ್ಪ ಸಿಪ್ಪೆ ಎಲ್ಲ ಇರ್ತದೆ, ಅದೇನು ಪರವಾಗಿಲ್ಲ, ಚೆನ್ನಾಗಿರ್ತದೆ ಅದು. ಜಾಸ್ತಿ ಸಿಪ್ಪೆ ಹಾಕ್ಬಾರ್ದು, ಕಲರ್ ಚೇಂಜ್ ಆಗುತ್ತೆ ಒಡೆದು. ಅದಕ್ಕೋಸ್ಕರ ಸಿಪ್ಪೆ ತೆಗಿಬೇಕು. ನೀರಲ್ಲಿ ನೆನೆಸ್ಬಿಟ್ರೆ ಸಿಪ್ಪೆ ಬಂದ್ಬಿಡ್ತದೆ. ತೊಳಿತಾ ತೊಳಿತಾ ಒಂದು 4-5 ಸಲ ತೊಳೆದ್ಬಿಟ್ರೆ ಸಿಪ್ಪೆ ಎಲ್ಲ ಬಂದ್ಬಿಡುತ್ತೆ ಅದು. ಅದಕ್ಕೆ ಮಸಾಲೆ ಚಿಕ್ಕ ಜಾರಲ್ಲಿ ಮಸಾಲೆ ಆಡಿಸ್ಕೊಂಡಿದ್ದೆ ತರ್ತರಿಯಾಗಿ, ಅದನ್ನು ಅದರೊಳಗಡೆ ಸೇರಿಸಿದ್ದೀನಿ. ಈಗ ಸ್ವಲ್ಪ ಅರಿಶಿನ ಸೇರಿಸಿದ್ದೀನಿ, ಉಪ್ಪು ಸೇರಿಸಿದ್ದೀನಿ ನೋಡಿ. ಈ ಥರ ನೀರು ಮಾತ್ರ ಯಾವುದೇ ಕಾರಣಕ್ಕೂ ನೀರು ಸೇರಿಸ್ಬಾರ್ದು. ನೀರು ಸೇರಿಸಿದ್ರೆ ವಡೆ ಬರೋದಿಲ್ಲ ಕರೆಕ್ಟಾಗಿ. ನೀರು ಹಾಕ್ತೇನೆ ರುಬ್ಬಬೇಕು ಈ ಥರ. ಅದೇ ನೀರು ಥರ ಇರ್ತದೆ, ನೀರಲ್ಲಿ ನೆನೆಸಿರ್ತೀವಲ್ಲ, ನೀರು ಥರ ಇರುತ್ತೆ ಅದು. ಅದಕ್ಕೆ ಚಿಕ್ಕದಾಗೆ ಕಟ್ ಮಾಡ್ಕೊಂಡಿದ್ದೆಲ್ಲ ಈರುಳ್ಳಿ, ಅದನ್ನು ಸೇರಿಸ್ತಾ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಅದಕ್ಕೆ ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಸೇರಿಸ್ತಾ ಇದ್ದೀನಿ. ನಾನು ಉಪ್ಪು ಆಲ್ರೆಡಿ ಹಾಕಿದ್ದೀನಿ.
ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಅದನ್ನು. ಈರುಳ್ಳಿ, ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೋಬೇಕು. ನಾನು ಸ್ವಲ್ಪನೇ ಮಾಡಿ ತೋರಿಸ್ತಾ ಇದ್ದೀನಿ, ಏಕೆ ನಮ್ಮ ಮನೆ ಖಾಲಿ ಆಗೋದಿಲ್ಲ. ಮಾಡಿ ಇಟ್ಬಿಟ್ರೆ ನಾವು ಯಾವಾಗಾದರೂ ಬೇಕಾದ್ರೆ ವಡೆ ಹಾಕ್ಕೋಬೋದು. ಇದನ್ನು ಫ್ರಿಡ್ಜಲ್ಲಿ ಇಟ್ಕೊಂಡ್ರೆ ಒಂದೆರಡು ದಿವಸದಲ್ಲಿ ಖಾಲಿ ಮಾಡಬೇಕು, ಏಕೆಂದರೆ ಅಲಸಂದೆ ಕಾಳಲ್ವ, ಕೆಟ್ಟೋಗುತ್ತೆ. ಒಂದೆರಡು ದಿವಸಕ್ಕೆ ಬೇಕಿದ್ರೆ ಮಾಡ್ಕೋಬೋದು. ಊಟ ಮಾಡುವಾಗ ಬಿಸಿ ಬಿಸಿ ವಡೆ ಹಾಕ್ಕೋಬೋದು, ಚೆನ್ನಾಗಿರ್ತವೆ. ಇಲ್ಲ ಬೆಳಗ್ಗೆ ಹೊತ್ತು ನಾಷ್ಟಕ್ಕಾದರೂ ಮಾಡ್ಕೋಬೋದು, ಇಡ್ಲಿ ಮಾಡಿಬಿಟ್ಟು ವಡೆ ಮಾಡ್ಕೋಬೋದು. ಇಷ್ಟಿಷ್ಟೇ ಅಪ್ಪ ತಗೊಂಡು ಅದನ್ನು ಆಯಿಲ್ಗೆ ಹಾಕೋದಷ್ಟೇ. ತುಂಬ ಈಸಿಯಿಂದ ಮಾಡ್ಕೋಬೋದು. ಹೊಸ್ದಾಗಿ ನಮ್ಮ ಚಾನಲ್ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಅವ್ರಿಗೂ ಸಪೋರ್ಟ್ ಮಾಡೋಕ್ಕೆ ಹೇಳಿ ಪ್ಲೀಸ್. ಇಷ್ಟೇ ಫುಲ್ ಮಿಕ್ಸ್ ಆಗೋಗುತ್ತೆ ಆಯಿಲಲ್ಲಿ. ಅದು ಕಾಳು ಸೊಪ್ಪೆಲ್ಲ ಮಿಕ್ಸ್ ಆದ್ರೇ ಚೆನ್ನಾಗಿರೋದು. ಇವಾಗ ಸ್ಟವ್ ಆನ್ ಮಾಡಿ ಒಂದು ಕಡಾಯಿ ಇಟ್ಟಿದ್ದೀನಿ, ಎಣ್ಣೆ ಬಿಸಿಯಾಗಿದೆ. ಜಾಸ್ತಿ ಫ್ಲೇಮ್ ಜಾಸ್ತಿ ಮಾಡಿಕೊಂಡು ವಡೆ ಹಾಕಬೇಡಿ, ಮೇಲ್ಗಡೆ ಕಪ್ಪಾಗುತ್ತೆ, ಒಳಗಡೆ ಬೆಂದಿರೋದಿಲ್ಲ. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ವಡೆ ಬೇಯಿಸ್ಬೇಕು ಇದನ್ನು. ಇದು ಕಾಳಲ್ವ, ಸ್ವಲ್ಪ ಬೇಯಬೇಕು ಅದು. ಜಾಸ್ತಿ ಪೇಸ್ಟು ಮಾಡ್ಕೋಬಾರ್ದು ಇದನ್ನು, ಚೆನ್ನಾಗಿರೋದಿಲ್ಲ. ಸ್ವಲ್ಪ ದಪ್ಪ ದಪ್ಪ ಇರಬೇಕಷ್ಟೇ ಇದು ಹಿಟ್ಟು. ನಾವು ಮಿಕ್ಸಿಗೆ ಆಡಿಸ್ತೀವಲ್ಲ ಆವಾಗ ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ಈಗ ನಾನು 5 ವಡೆ ಹಾಕಿದ್ದೀನಿ ಇಲ್ಲಿ. ಜಾಸ್ತಿ ಎಣ್ಣೆ ಹಾಕಿದ್ರೆ ಒಂದೇ ಸರಿಗೆ ಹಾಕ್ಬೋದು, ಏನು ಸುಮ್ಮನೆ ಏನಕ್ಕೆ ಎಣ್ಣೆ ಎಲ್ಲ ವೇಸ್ಟ್ ಆಗುತ್ತೆ ಅಂತ ಸ್ವಲ್ಪನೇ ಎಣ್ಣೆ ಹಾಕಿ ಸ್ವಲ್ಪ ಸ್ವಲ್ಪನೇ ಮಾಡ್ಕೋಬೋದು. ಬೇಕಿದ್ರೆ ನಾವು ಇನ್ನೂ ಎಣ್ಣೆ ಕಡಿಮೆ ಮಾಡಿಕೊಂಡು 2-3 ವಡೆ ಆ ಥರ ಮಾಡ್ಕೋಬೋದು, ಚಿಕ್ಕದಾಗಿ ಏನಾರು ಮಾಡ್ಕೋಬೇಕು ಅಂದರೆ. ಒಬ್ಬೊಬ್ಬರು ಎಣ್ಣೆ ಒಂದು ಸಲ ಆ ಥರ ಕುಕ್ ಮಾಡಿದ್ರೆ ಮತ್ತೆ ಯೂಸ್ ಮಾಡೋದಿಲ್ಲ ಒಬ್ಬೊಬ್ಬರು. ನೋಡಿ, ಈ ಥರ ಕಲರ್ ಚೇಂಜ್ ಆಗೋ ತನಕನೂ ಬೇಯಿಸ್ಕೋಬೇಕು ಇದನ್ನು. ಎಷ್ಟು ಕ್ರಿಸ್ಪಿಯಾಗಿ ಬರುತ್ತೆ ಅಂದರೆ ಅಷ್ಟು ರುಚಿ ಇರ್ತದೆ. ಕಡಲೆಬೇಳೆ ವಡೆ ಇರ್ತದಲ್ಲ, ಅದಕ್ಕಿಂತನೂ ಚೆನ್ನಾಗಿರ್ತದೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಹೆಂಗಿರ್ತದೆ ಅಂತ ನೋಡಿರಿ, ನಿಮಗೆ ಗೊತ್ತಾಗುತ್ತೆ. ಇವತ್ತು ನನಗೆ ಸ್ವಲ್ಪ ಕೋಲ್ಡ್ ಆಗೋಗಿದೆ, ವಾಯ್ಸ್ ಬೇರೆ ಥರ ಬರ್ತಾಯಿದೆ, ಬೇಜಾರು ಮಾಡ್ಕೋಬೇಡಿ. ಕೆಮ್ಮು ಕೋಲ್ಡ್ ಎರಡೂ. ನೋಡಿ ಇಷ್ಟೇ, ಎಷ್ಟು ಚೆನ್ನಾಗಿರ್ತದೆ ಅಂದರೆ ಸೂಪರಾಗಿತ್ತು. ಇದಕ್ಕೆ ನಾವು ಟೊಮೊಟೊ ಗೊಜ್ಜು ಮಾಡ್ಕೊಂಡಿದ್ದು, ಈ ಸೈಡಿಗೆ ಅಂದ್ಬಿಟ್ಟು ವೀಡಿಯೋ ಮಾಡೋಕ್ಕೋಸ್ಕರನೇ ವಡೆ ನೆನೆಸಿದೆ. ನೋಡಿ ಇಷ್ಟಾಗಿದೆ. ಜಾಸ್ತಿ ಬೇಯಿಸೋಕೆ ಹೋಗ್ಬೇಡ್ರಿ, ಕಲರ್ ಚೇಂಜ್ ಆಗುತ್ತೆ.
ಸ್ವಲ್ಪ ಕಲರ್ ಗೋಲ್ಡನ್ ಕಲರ್ ಬಂದ ತಕ್ಷಣ ಆಫ್ ಮಾಡಿಬಿಡ್ರಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ. ಇವಾಗ ಎಷ್ಟು ಬೇಕು ಅಷ್ಟೇ ವಡೆ ಹಾಕಿರೋದು, ಇನ್ನು ಬಾಕಿದು ಫ್ರಿಡ್ಜಲ್ಲಿ ಇಟ್ಟಿದ್ದೀನಿ. ಬೇಕಿದ್ರೆ ನೀವು ಊಟ ಮಾಡಬೇಕಾದ್ರೆ ಎತ್ತಿಟ್ಕೊಂಡು ಬೇಕಾದ್ರೆ ನೀವು ಆಮೇಲೂ ಬೇಕಾದ್ರೆ ಹಾಕೋಬೋದು ಬಿಸಿ ಬಿಸಿಯಾಗಿ ಊಟ ಮಾಡುವಾಗ. ಅದು ಏನೂ ಆಗೋದಿಲ್ಲ. ಒಂದೆರಡು ದಿನದಲ್ಲೇ ಖಾಲಿ ಮಾಡಿಬಿಡ್ಬೇಕು, ಏಕೆಂದರೆ ನೀರು ಹಾಕಿ ಆಡಿಸಿರ್ತೀವಲ್ಲ, ಕೆಟ್ಟೋಗುತ್ತೆ ಬೇಗ, ಅದಕ್ಕೋಸ್ಕರ. Thank you. ಇಲ್ಲಿ ತನಕ ನಮ್ಮ ವೀಡಿಯೋ ನೋಡಿರೋರು ಎಲ್ಲರಿಗೂ thank you, thank you so much. ಮುಂದಿನ ವೀಡಿಯೋದಲ್ಲಿ ಇನ್ನೂ ಒಳ್ಳೊಳ್ಳೆ ರೆಸಿಪಿ ಜೊತೆ ಸಿಗ್ತೀನಿ. Bye bye, take care.